ಎಲ್ರಿಗೂ ನಮಸ್ತೆ ಸ್ನೇಹಿತರೆ, ನನ್ನ ಹೆಸರು ಸುನಿಲ್ ಅಂತೇಳಿ. ನಾವಿವತ್ತು ಜಗಳೂರು ತಾಲೂಕು ಸೊಕ್ಕೆ ಗ್ರಾಮದಲ್ಲಿದ್ದೀವಿ. ನಮ್ಮ ಜೊತೆ ಸಿದ್ದೇಶ್ ಅವರು ಕೂಡ ಇದ್ದಾರೆ. ನಾವು ಹೋದ ವರ್ಷ, ಹೋದ 6 ತಿಂಗಳ ಹಿಂದೆ ನಮ್ಮ ಪೋಸ್ಟ್ ಮಾಡಿ.
ಪೋಸ್ಟ್ ಮಾಸ್ಟ್ರು.
ಅಣ್ಣ, ನಿಮ್ಮ ಹೆಸರು?
ಉಮೇಶ್ ಅಂತೇಳಿ.
ಉಮೇಶ್ ಅಂತೇಳಿ.
ಇಲ್ಲಿ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಅಂತೇಳಿ ನಾವು.
ಹೌದಾ ಸರ್? ಸರ್, ಈಗ ನೀವು ಮುಂಚೆ ಬೇರೆ ಪ್ರಾಡಕ್ಟ್ ಏನು ಬಳಸಿದಿರೋ ಇಲ್ವೋ ನಮಗೆ ಗೊತ್ತಿಲ್ಲ. ನಮ್ಮ ಪ್ರಾಡಕ್ಟ್ 6 ತಿಂಗಳ ಹಿಂದೆ ಕೊಟ್ಟಿದ್ವಿ. ನೀವು ಬಳಸಿದ್ದಕ್ಕೆ ಮುಂಚೆ ಹೆಂಗಿತ್ತು, ಈಗ ನಮ್ಮ ಪ್ರಾಡಕ್ಟ್ ಬಳಸಿದ ನಂತರ ನಿಮ್ಗೆ ಹೆಂಗಿದೆ ಅಂತ ನಾವು ಕೇಳಕ್ಕೆ ಇಷ್ಟಪಡ್ತೀವಿ ಸರ್.
ಈಗ ಮುಂದೆ ಬಳಸಿದ್ದು ಎಲ್ಲ ಕಾಯೆಲ್ಲ ಉದುರ್ತಿದ್ವು.
ಹಾಂ, ಡ್ರಾಪ್ ಆಗ್ತಿದ್ವು.
ಆಮೇಲೆ ಡ್ರಾಪ್ ಆಗ್ತಿದ್ವು.
ಹಾಂ ಸರ್.
ಆಮೇಲೆ ಗಿಡನೂ ಅಷ್ಟು ಇದ್ದಿದ್ದಿಲ್ಲ.
ಹಾಂ ಸರ್, ಚೆನ್ನಾಗಿ ಬಂದಿದೆ.
ಈಗ ಒಳ್ಳೆ ಇಳುವರಿ ಬಂದೈತಿ. ಮೊನ್ನೆ ಇಷ್ಟಕ್ಕೆ 22 ಕ್ವಿಂಟಲ್ ಆಗೈತೆ.
ಎಷ್ಟು ಗಿಡ ಇದಾವೆ ಸರ್ ಅದು 22 ಕ್ವಿಂಟಲ್ ಬಂದಿರೋದು?
ಒಂದು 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 250-300 ಗಿಡ ಇರ್ಬೋದು.
250-300 ಗಿಡಕ್ಕೆ ಒಂದು 20 ಕ್ವಿಂಟಲ್ ಒಂದು ಕೊಯ್ಲಿಗೆ ಬಂದಿದೆ.
ಒಂದು ಕೊಯ್ಲಿ ಬಂದೈತಿ.
ಇನ್ನೂ ಇದೆ, ಇನ್ನೊಂದು 2-3 ಕೊಯ್ಲು ಇದೆ.
ಇನ್ನೂ ವೈದ್ಯ ಇದು.
ಸರ್, ನೀವು ನಮ್ಗೆ ಹೇಳ್ತಿರೋ ತುಂಬಾ ಖುಷಿ, ಆದರೆ ನಿಮಗೆ ಖುಷಿಯಾಗಿದೆ ಅನ್ನೋದು ನಮಗೆ ಇಂಪಾರ್ಟೆಂಟ್ ಇದೆ. ಯಾಕೆ?
ಆಮೇಲೆ ಎಲಿಬಳ್ಳಿ ತೋಟನೂ ಚೆನ್ನಾಗಿ ಬಂತಲ್ಲಿ ಮೇಲೆ ಕೊಟ್ಟಿದ್ರಲ್ಲ ನೀವು, ಅದು ಒಳ್ಳೆ ಸೂಪರ್.
ಹೌದು ಹೌದು
ಒಳ್ಳೆ ಎಲಿಗಿಲಿ ಒಳ್ಳೆ ಸಖತ್ ಕಲರ್ ಬಂದೈತಿ.
ಹೌದು ಸರ್, ಹೌದು.
ಆಮೇಲೆ ಒಳ್ಳೆ ಚೆನ್ನಾಗೈತಿ.
ಟೋಟಲ್ ಎಷ್ಟು ಎಕರೆ ಇದೆ ಸರ್ ನಿಮ್ಮದು ಟೋಟಲ್?
ನಮ್ದು ಇಲ್ಲೊಂದು 10 ಎಕರೆ ಅಡಿಕೆ ತೋಟ ಮಾಡಿದ್ದೀವಿ ಈಗ, ಸಣ್ಣದು ಸೇರಿ.
ಸಣ್ಣದು ದೊಡ್ಡದು ಸೇರಿ. ಈಗ ದೊಡ್ಡದ್ರಲ್ಲಿ ನಿಮಗೆ ಇಳುವರಿ ಚೆನ್ನಾಗಿ ಬಂದಿದೆ ಅಂತ ಹೇಳಿ.
ಚೆನ್ನಾಗಿ ಬಂತು. ಸಣ್ಣ ಗಿಡನೂ ಭಾಳ ಚೆನ್ನಾಗದ.
ಹೌದಾ ಸರ್? Okay sir.
ಈಗೇನು ಆಮೇಲೆ ನೀವು ಏನು ನಾವು ಗೊಬ್ಬರ ಇದನ್ನ ಹಾಕ್ತೀವಿ ಅಂತ ಅದಕ್ಕಿಂತನೂ ಚೆನ್ನಾಗಿ,
ಈಗ ನೀವು ಮುಂಚೆ ಗೊಬ್ಬರ ಹಾಕ್ತಿದ್ರಿ, ಈಗ ನಮ್ಮ ಪ್ರಾಡಕ್ಟನ್ನು ಬಳಸಿದಿರಿ, ಅದಕ್ಕಿಂತ ಮುಂಚೆ ಗೊಬ್ಬರದಕ್ಕಿಂತನೂ ಈಗ ಈ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿದ ನಂತರ ಚೆನ್ನಾಗಿ ಬಂದಿದೆ ಅಂತ ಹೇಳಿ ಸರ್.
ಅದಕ್ಕಿಂತನೂ ನಿಮ್ಮ ನನಗಂತೂ ಭಾಳ ಖುಷಿ ಕೊಟ್ಟೈತಿ.
ಅಲ್ಲಿ ಹೇಳ್ಬಿಡಿ, ನಮ್ಮ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇಲ್ಲ, ಚೆನ್ನಾಗಿ ಬಂದೈತಿ, ಹಾಕ್ರಿ ಎಲ್ಲರೂ. ನಮ್ಮ ಅವ್ರು ಸಿದ್ದೇಶ್ವರ ಹೇಳಿದರು, ನೀವೂ ಅಷ್ಟು ನಮಗಿಲ್ಲ, ನಮ್ಮ ಸಿದ್ದೇಶ್ವರ ಹತ್ರ ಬಂದು ಎಲ್ಲ ಮಾಡಪ್ಪ ಹಿಂಗಂತ ಚೆನ್ನಾಗತ್ತ ಅಂತ ಹೇಳಿದ ಮೇಲೆ ಉಪಯೋಗಿಸಿದ್ವಿ, ಭಾಳ ಚೆನ್ನಾಗಿದೆ.
ಹೌದು ಹೌದು ಸರ್, ಹೌದು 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 ಸರ್.
ನಮಗಂತೂ ಭಾಳ ಅನುಕೂಲ ಐತಿ.
ಸ್ನೇಹಿತರೆ ಕೇಳಿ, ಇಲ್ಲಿ ನಾವು 6 ತಿಂಗಳ ಹಿಂದೆ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟನ್ನು NPK, Setu, ವ್ಯಾಮು, ಜಿಂಕನ್ನು ನಾವು ಡ್ರಂಚಿಂಗ್ ಕೊಟ್ಟಿದ್ವಿ. ಅದು ದೊಡ್ಡ ಗಿಡಕ್ಕೆ 2 ಲೀಟ್ರನ್ನು ಕೊಟ್ಟಿದ್ವಿ. ಹೋದ ವರ್ಷ ಅವ್ರಿಗೆ ಅಷ್ಟು ಇಳುವರಿ ಇರಲಿಲ್ಲ, ಮತ್ತು ತುಂಬಾ ಡ್ರಾಪ್ ಆಗ್ತಿದ್ವು.
ಮತ್ತು ಈಗಲೂ ಹಾಕ್ಸಕ್ಕೆ ನಾವು ಆರ್ಡ್ರ್ ಮಾಡಿದ್ದೀನಿ ನಾನೀಗ.
ನೋಡಿ ಸ್ನೇಹಿತರೆ, ಅವರೇ ಸ್ವತಃ ಫೋನ್ ಮಾಡಿ, ಸರ್ ಬನ್ನಿ ನಮ್ಮ ತೋಟನ ನೋಡಿ ಮತ್ತೆ ನಾವು ಹಾಕ್ಸ್ಬೇಕು ಅಂತೇಳಿ ಅವರು ಅವ್ರ ಇಚ್ಛೆಯಿಂದನೇ ಬಂದಿದ್ದಾರೆ.
ಹ್ಞೂ ಹ್ಞೂ ನಮ್ಮ ಸಿದ್ದೇಶ್ವರ
ಮತ್ತು ನಮ್ಮ ಸಿದ್ದೇಶ್ ಅವರು ಇಲ್ಲಿರೋ ರೈತರಿಗೆ ಒಂದು ಒಳ್ಳೆ ಸಪೋರ್ಟ್ ಮಾಡ್ತಾ ಅವ್ರಿಗೆ ನಮ್ಮ ಪ್ರಾಡಕ್ಟ್ ಬಗ್ಗೆ ಮಾಹಿತಿ ಕೊಡ್ತಾ ಅವರಿಲ್ಲಿ.
ನಮಗೆಲ್ಲ ಹೊಲಕ್ಕೆಲ್ಲ ಬಂದೆಲ್ಲ ರೆಡಿ ಮಾಡಿ ಕೊಟ್ಟು ಹೋಗ್ಬಿಡ್ತಾನೆ ಅವನೆಲ್ಲ ಬಂದು ಹಿಂಗೆ ಹಾಕ್ಬೇಕು.
ಎಸ್ ಸರ್, ನೋಡಿ ಸ್ನೇಹಿತರೆ, ನಮ್ಮ ಡಿಸ್ಟ್ರಿಬ್ಯೂಷನ್ಗಳಲ್ಲಿ ಸಿದ್ದೇಶ್ ಅವರು ಕೂಡ ಒಂದು ಒಳ್ಳೆ ವರ್ಕನ್ನು ಮಾಡ್ತಾ ಇದ್ದಾರೆ. ಅವ್ರ ನಂಬರ್ ಕೂಡ ಹೇಳ್ತಾರೆ ನಿಮಗೆ, ನೀವು ಅದನ್ನು ಆ್ಯಡ್ ಮಾಡ್ಕೊಳ್ರಿ, ಅವ್ರಿಗೆ ಡೈರೆಕ್ಟಾಗಿ ಫೋನ್ ಮಾಡಿ ನಿಮಗೆ ಔಷಧಿ ಬೇಕಿದ್ದಲ್ಲಿ ಅವ್ರಿಗೆ ಕರೆ ಮಾಡಿ ಸ್ನೇಹಿತರೆ. ನಿಮ್ಮ ನಂಬರ್ ಹೇಳಿ ಸಿದ್ದೇಶ್
ನಂಬರ್ ಹೇಳು.
ಹಾಂ, ನಮಸ್ತೆ. ನಮ್ಮ ನಂಬರ್ ಬಂದುಬಿಟ್ಟು 9845522762.
ಸರ್. ನಿಮ್ಮ ನಂಬರು ಕೂಡ ಹೇಳಿ ನಿಮ್ಗೆ, ಯಾಕಂದ್ರೆ ನಿಮ್ಮ ಏರಿಯಾದಲ್ಲಿ ಯಾರು ರೈತರು ನೋಡೋದಿದ್ರೆ
ಹ್ಞೂ 9901896982.
ಸರ್, ಯಾರೇ ರೈತರು ನಿಮಗೆ ಫೋನ್ ಮಾಡಿ ಕೇಳಿದ್ರು ನಿಮಗೆ ಏನು ಅನ್ಸಿದೆಯೋ, ನಮ್ಮ ಪ್ರಾಡಕ್ಟ್ ಬಳಸಿ ಏನು ಅನ್ಸಿದೆಯೋ ಅದನ್ನ ವಿಷಯ.
ನಾನು ಹೇಳ್ತೇನೆ. ಹೌದು, ಬಟ್ ಇದು ಒಳ್ಳೆ ಒಳ್ಳೆ ಚೆನ್ನಾಗೈತಿ ಇದು.
ಯಾವ ಥರದ್ದು ಮೋಸ ಏನಿಲ್ಲ, ಒಳ್ಳೆ ಚೆನ್ನಾಗಿ ಇದು ಬರ್ತೈತಿ.
ಓಕೆ ಸರ್,
ಒಳ್ಳೆ ಚೆನ್ನಾಗಿ ಬಂದು ನೋಡಿದ್ರು, ಯಾರು ಬಂದು ನೋಡಿದ್ರು ತೋಟ ಸಖತ್ ನೋಡಿ ಹೆಂಗೈತೆ ಸರ್, ಒಳ್ಳೆ ಭಾಳ ಚೆನ್ನಾಗೈತಿ.
ಹೌದು ಸರ್, ಹೌದು. ನಮಗೂ ಭಾಳ ಖುಷಿ ಆಯಿತು, ಹಾಗೆ ತಾವು ಖುಷಿ ಪಟ್ಟಿದ್ದೀರಾ ಅಂದ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಆಮೇಲೆ ಎಲಿಬೆಳೆನೂ ತೋಟನೂ ಒಳ್ಳೆ ಸೂಪರ್ ಬಂದ್ಬಿಟ್ಟೈತಿ.
ಇದೇ ರೀತಿ ಸರ್. ಹಾಂ
ನಮಗೆ ಭಾಳ ಸರಿ ಇದ್ದಿಲ್ಲ ಎಲಿಬೆಳೆ ತೋಟ, ನಮ್ಮ ಸಿದ್ದೇಶ್ವರ ಹೇಳಿದ್ಮೇಲೆ ಒಳ್ಳೆ ಹಾಕಿದ್ವಿ.
ಹಾಂ ಹಾಂ thank you sir. ಈ ಭಾಗದಲ್ಲಿ ಸಿದ್ದೇಶ್ ಅವರು ಎಲೆಬಳ್ಳೆ ತೋಟಕ್ಕೆ, ತೆಂಗಿನ ಮರಕ್ಕೆ, ಹಾಗೆ ಅಡಿಕೆಗಳಿಗೆ, ಹಲವಾರು ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ ಎಲ್ಲದಕ್ಕೂ ಕೊಟ್ಟಿದ್ದಾರೆ.
ಹ್ಞೂ ಕೊಡ್ತಾರೆ
ಅದ್ಭುತವಾಗಿ ರಿಸಲ್ಟ್ ಬಂದಿದೆ. ಇದೇ ರೀತಿ ತಮ್ಮಗಳಿಂದ ತಾವು ರೈತರಾಗಿರೋದ್ರಿಂದ ಇನ್ನಿತರೆ ರೈತರುಗಳಿಗೂ ತಾವು ಹೇಳಿ ಅಂತ ಹೇಳ್ತಾ ತಮ್ಮಲ್ಲಿ thanks ಅಂತ ಹೇಳ್ತಾ ನಮಸ್ತೆ ಸರ್.
ಯಾರು ಹೇಳಿ. ಹ್ಞೂ ನಮಸ್ಕಾರ.
Yes, okay, thank you.
ಇಲ್ಲ
ನಮಸ್ತೆ ಸ್ನೇಹಿತರೆ, ನಾನು ಸಿದ್ದು ಮಾತಾಡ್ತಿರೋದು. ನೋಡಿರಿ, ಉಮೇಶ್ ಅಣ್ಣವರು ನಮ್ಮ ನೆಟ್ಸರ್ಫ್ ಕಂಪ್ನಿ ಎಲ್ಲ ಪ್ರಾಡಕ್ಟ್ಗಳನ್ನು ಬಳಸಿ ಯಾವ ಥರ ಬಂದಿದೆ ತೋಟ ಮತ್ತು ಅಡಿಕೆ ನೋಡಿರಿ ಯಾವ
ಇದಕ್ಕೂ
ಏನಿಲ್ಲ, ನಿನ್ನೆ ಊರಿಗೆ ಹೋಗಿದ್ವಿ, ಅಲ್ಲಿ ಅವ್ರ ತೋಟ ನೋಡಿ
ಥರ ಇದೆ ಗೊನೆ ಅಂತ. ಸ್ನೇಹಿತರೆ, ನಿರಂತರವಾಗಿ ಬಳಸ್ತಾ ಇದ್ದರೆ ತುಂಬ ಇಳುವರಿ ತಗೊಬೋದು.
ಪಾಪ ನಮ್ಮ ಸಿದ್ದೇಶ್ ಹೇಳಿದ ಇನ್ನೊಂದ್ಸಲ ಮಾಡ್ತೀವಿ ಹೀಗೆ ಅಂತೇಳಿ ಹೇಳಿದ್ವಿ.
ನೋಡಿ, ಯಾರಾದರೂ ನನ್ನ ಮತ್ತೆ ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ನನ್ನ ನಂಬರ್ ಮತ್ತೆ ಹೇಳ್ತಾ ಇದ್ದೀನಿ, 9845522762.
ಆಮೇಲೆ ಆತ ಕೇಳಿದ್ರೆ ಹೇಳಿದ್ದೀನಿ ನಾನು, ಇಂಪಾರ್ಟೆಂಟ್ ಅವ್ರ ನೀವು ಭಾಳ ಇದು ಬರ್ತದೆ ಐಡಿಯಾ.
ನಮಸ್ತೆ, thank you all.
ಯಾಕಂದ್ರೆ ಸರ್ ಯೂಸ್ ಮಾಡಿ ಅವ್ರು ಹೇಳಿದ್ರೇ ಗೊತ್ತಾಗೋದು ರೈತರಿಗೆ.
ಹ್ಞೂ
ಈಗ ನಾವು ಹೇಳೋದಕ್ಕೂ ಅವ್ರು ಹೇಳೋದಕ್ಕೂ ಭಾಳ ಡಿಫ್ರೆನ್ಸ್.
ನೋಡಿ ಹೆಂಗೆ ನೋಡಿ ಸಾಕು.
ಹೌದು ಸರ್, ಹೌದು.